ಆರ್ಥಿಕ ಹಿಂಜರಿತ ಆತಂಕದಲ್ಲಿ ವಿಶ್ವದ ದೊಡ್ಡಣ್ಣ. ಅಮೆರಿಕದ ಆರ್ಥಿಕತೆ ಬಗ್ಗೆ ಟ್ರಂಪ್ ಗೊಂದಲದ ಉತ್ತರ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜಗತ್ತಿನ ಜೊತೆ ವ್ಯಾಪಾರ ಯುದ್ಧಕ್ಕೆ ಇಳಿದಿದ್ದು, ಸುಂಕ ಹೆಚ್ಚಳ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಇದಕ್ಕೆ ಚೀನಾ ಸೇರಿ ಹಲವು ದೇಶಗಳು ತಿರುಗೇಟನ್ನು ಕೂಡ ನೀಡುತ್ತಿವೆ. ಇದರಿಂದ ಈ ವರ್ಷ ಅಮೆರಿಕ ಆರ್ಥಿಕ ಹಿಂಜರಿತ ಅನುಭವಿಸುತ್ತಿದೆಯೇ ಎಂಬ ಪ್ರಶ್ನೆ ಕೇಳಿಬಂದಿದೆ. ಅದಕ್ಕೆ ಡೊನಾಲ್ಡ್ ಟ್ರಂಪ್ ಉತ್ತರ ನೀಡಲು ನಿರಾಕರಿಸಿರುವುದು ಭಾರೀ ಕುತೂಹಲವನ್ನು ಕೆರಳಿಸಿದೆ. ಫಾಕ್ಸ್ ನ್ಯೂಸ್ಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ ಅವರು, ಇಂತಹ ವಿಚಾರವನ್ನ ಊಹಿಸಲು ನನಗೆ ಇಷ್ಟವಿಲ್ಲ ಎನ್ನುವ ಮೂಲಕ ಸಂದರ್ಶಕರ ಬಾಯಿ ಮುಚ್ಚಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಆರ್ಥಿಕ ಸೂಚ್ಯಂಕಗಳು ಅಮೆರಿಕ ಆರ್ಥಿಕ ಹಿಂಜರಿತದ ಕಡೆ ದಾಪುಗಾಲು ಇಡುತ್ತಿರುವುದನ್ನು ಸ್ಪಷ್ಟವಾಗಿ ಹೇಳುತ್ತಿವೆ. ಹೌದು, ಜಾಗತಿಕ ಮಟ್ಟದಲ್ಲಿ ಡೊನಾಲ್ಡ್ ಟ್ರಂಪ್ ಆರ್ಥಿಕ ಯುದ್ಧವನ್ನೇ ಮಾಡ್ತಿದ್ದಾರೆ. ಇದು ಅಮೆರಿಕ ಆರ್ಥಿಕತೆ ಮೇಲೆ ಹೊಡೆತ ಕೊಟ್ಟರೂ ಅಚ್ಚರಿಯಿಲ್ಲ. ಈ ಹಿನ್ನೆಲೆ ಈ ವರ್ಷ ಅಮೆರಿಕ ಆರ್ಥಿಕ ಹಿಂಜರಿತ ಅನುಭವಿಸಬಹುದು ಎಂಬ ಆತಂಕವೂ ಇದೆ. ಈ ಬಗ್ಗೆ ಡೊನಾಲ್ಡ್ ಟ್ರಂಪ್ ಪ್ರತಿಕ್ರಿಯಿಸಿದ್ದು, ಅದರ ಬಗ್ಗೆ ಯಾವುದೇ ಸ್ಪಷ್ಟ ಉತ್ತರವನ್ನ ನೀಡದೆ ಜಾರಿಕೊಂಡಿದ್ದಾರೆ. ನನಗೆ ಇಂತಹ ವಿಷಯಗಳನ್ನ ಊಹಿಸಲು ಇಷ್ಟವಿಲ್ಲ ಎಂದಿರುವ ಅವರು, ಈಗ ಬದಲಾವಣೆಯ ಅವಧಿ ನಡೆಯುತ್ತಿದೆ. ನಾವು ಮಾಡುತ್ತಿರುವ ಕೆಲಸ ತುಂಬಾ ದೊಡ್ಡದು. ನಾವು ಅಮೆರಿಕಕ್ಕೆ ಸಂಪತ್ತನ್ನ ಮರಳಿ ತರ್ತಿದ್ದೇವೆ. ಅದಕ್ಕೆ ಒಂದಿಷ್ಟು ಸಮಯ ಬೇಕಾಗುತ್ತೆ ಅಂತ ಟ್ರಂಪ್ ಹೇಳಿದ್ದಾರೆ. ಆದರೆ ಅವರು ಆರ್ಥಿಕ ಹಿಂಜರಿತ ಆಗುತ್ತೆ ಅಥವಾ ಆಗಲ್ಲ ಎಂದು ಹೇಳದಿರುವುದು ಜಗತ್ತಿನ ಗಮನವನ್ನ ಸೆಳೆದಿದೆ. ಸುಂಕ ಹೆಚ್ಚಳದ ಎಫೆಕ್ಟ್ ಈಗಿನಿಂದಲೇ ಶುರು. ತಾವು ತೋಡಿದ ಹಳ್ಳಕ್ಕೆ ತಾವೇ ಬಿದ್ರ ಟ್ರಂಪ್. ಆದರೆ ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಹೊವಾರ್ಡ್ ಲುಟ್ನಿಕ್ ಅವರು ಕೂಡ ಆರ್ಥಿಕ ಹಿಂಜರಿತ ಆಗಲ್ಲ ಎಂದಿದ್ದಾರೆ. ಅಮೆರಿಕನ್ನರು ಆರ್ಥಿಕ ಹಿಂಜರಿತಕ್ಕೆ ಸಿದ್ಧರಾಗಬೇಕು ಅಂತ ಎನ್ ಬಿ ಸಿ ಚಾನೆಲ್ ಲುಟ್ನಿಕ್ ಅನ್ನ ಕೇಳಿತ್ತು. ಅದಕ್ಕೆ ಅವರು ಇಲ್ಲ ಎಂಬ ಸ್ಪಷ್ಟ ಉತ್ತರ ನೀಡಿರುವುದು ಅಮೆರಿಕನ್ನರಿಗೆ ಸ್ವಲ್ಪ ರಿಲೀಫ್ ನೀಡಿದಂತಾಗಿದೆ. ಆದರೆ ಎಷ್ಟೇ ಭರವಸೆ ಮಾತುಗಳು ಟ್ರಂಪ್ ಆಡಳಿತದಿಂದ ಕೇಳಿ ಬರ್ತಿದ್ರೂ ಕೂಡ ಆರ್ಥಿಕ ಹಿಂಜರಿತದ ಸೂಚನೆಗಳು ಕಾಣುತ್ತಿವೆ. ನವೆಂಬರ್ ಚುನಾವಣೆಯ ಬಳಿಕ ಅತ್ಯಂತ ಕೆಟ್ಟ ಪ್ರದರ್ಶನವನ್ನ ಷೇರುಪೇಟೆ ಕಳೆದ ವಾರ ಕಂಡಿದೆ. ಕೆನಡಾ, ಮೆಕ್ಸಿಕೋ ಮತ್ತು ಚೀನಾದ ಮೇಲೆ ಡೊನಾಲ್ಡ್ ಟ್ರಂಪ್ ಸುಂಕಗಳನ್ನು ಹೆಚ್ಚಿಸಿರುವುದರಿಂದ ಉಂಟಾಗುವಂತಹ ಬೆಲೆ ಏರಿಕೆಯ ಬಗ್ಗೆ ಖರೀದಿದಾರರು ಚಿಂತಿತರಾಗಿರುವುದರಿಂದ ಗ್ರಾಹಕರ ವಿಶ್ವಾಸ ಕುಸಿದಿದೆ. ಯಾರಿಗೆ ಗೊತ್ತು ಅಂತ ಟ್ರಂಪ್ ದರ್ಪದ ಉತ್ತರ. ಆರ್ಥಿಕ ಹಿಂಜರಿತದ ಬಗ್ಗೆ ಮೊದಲೇ ಟ್ರಂಪ್ ಮುನ್ಸೂಚನೆ. ಇದರ ಬಗ್ಗೆ ಮತ್ತೆ ಡೊನಾಲ್ಡ್ ಟ್ರಂಪ್ ಅವರನ್ನ ಏರ್ಫೋರ್ಸ್ ಒನ್ ಬಳಿ ಪ್ರಶ್ನೆ ಕೇಳಿದಾಗ ಯಾರಿಗೆ ಗೊತ್ತು ಎಂಬ ದರ್ಪದ ಉತ್ತರವನ್ನ ನೀಡಿದ್ದಾರೆ. ಸುಂಕ ಹೆಚ್ಚಳ ಘೋಷಿಸುವುದಕ್ಕೂ ಮುಂಚೆಯೇ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಭಾಷಣದಲ್ಲಿ ಅಮೆರಿಕನ್ನರ ಮೇಲೆ ಇದರಿಂದ ಸ್ವಲ್ಪ ಎಫೆಕ್ಟ್ ಅನುಭವಿಸಬೇಕಾಗುತ್ತೆ, ಆದರೆ ಅದು ಜಾಸ್ತಿ ದಿನ ಇರಲ್ಲ ಅಂತ ಹೇಳಿದ್ರು. ಇದು ಆರ್ಥಿಕ ಹಿಂಜರಿತದ ಮುನ್ಸೂಚನೆಯೇ ಎಂಬ ಆತಂಕ ಈಗ ಅಮೆರಿಕನ್ನರನ್ನ ಕಾಡ್ತಾ ಇದೆ. ಇನ್ನು ಟ್ರಂಪ್ ಅವರ ಮುಖ್ಯ ಆರ್ಥಿಕ ಸಲಹೆಗಾರ ಕೆವಿನ್ ಹ್ಯಾಸೆಟ್ ಸುಂಕ ಏರಿಕೆ ಶಾಶ್ವತವಾಗಬಹುದು ಅಂತ ಹೇಳಿದ್ದು, ವಿವಿಧ ದೇಶಗಳು ಹೇಗೆ ಪ್ರತಿಕ್ರಿಯಿಸುತ್ತೆ ಎಂಬುದರ ಮೇಲೆ ಅವುಗಳ ಹಣೆಬರಹ ನಿರ್ಧಾರವಾಗುತ್ತೆ ಅಂದಿದ್ದಾರೆ. ಇದರ ಜೊತೆ ಸ್ಪೇಸ್ ಎಕ್ಸ್ ಸಂಸ್ಥಾಪಕ, ಡೋಜ್ ಮುಖ್ಯಸ್ಥ ಎಲಾನ್ ಮಸ್ಕ್ ಅಮೆರಿಕದ ಸರ್ಕಾರಿ ಕಚೇರಿಗಳ ಸಿಬ್ಬಂದಿಯನ್ನ ಭಾರೀ ಪ್ರಮಾಣದಲ್ಲಿ ತೆಗೆದುಹಾಕುತ್ತಿರುವುದು ಆರ್ಥಿಕ ಹಿಂಜರಿತದ ಅನಿಶ್ಚಿತತೆಯನ್ನ ಹೆಚ್ಚಿಸಿದೆ. ಮೊದಲ ತ್ರೈಮಾಸಿಕದಲ್ಲಿ ಕುಸಿದ ಅಮೆರಿಕ ಜಿಡಿಪಿ. ಎರಡು ಸಾವಿರದ ಇಪ್ಪತ್ತೈದು ಅಮೆರಿಕ ಆರ್ಥಿಕತೆಗೆ ಟ್ರಂಪ್ಗೆ ನಿರ್ಣಾಯಕ. ಈ ಎಲ್ಲ ಬೆಳವಣಿಗೆಗಳ ಜೊತೆ ಆರ್ಥಿಕ ಸೂಚಕಗಳು ಕೂಡ ಎಚ್ಚರಿಕೆಯನ್ನ ನೀಡ್ತಾ ಇದ್ದು, ಅಮೆರಿಕ ಮುಂದಿನ ದಿನಗಳಲ್ಲಿ ಆರ್ಥಿಕ ಹಿಂಜರಿತ ಅನುಭವಿಸುವ ಸಾಧ್ಯತೆ ದಟ್ಟವಾಗಿದೆ ಎನ್ನಲಾಗಿದೆ. ಇದರ ಪರಿಣಾಮ ಜಗತ್ತಿನ ಮೇಲೆ ಆಗಲಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ತ್ರೈಮಾಸಿಕದಲ್ಲಿ ಜಿಡಿಪಿ ಬೆಳವಣಿಗೆಯಲ್ಲಿ ಶೇಕಡ ಎರಡು ಪಾಯಿಂಟ್ ನಾಲ್ಕರಷ್ಟು ಕುಸಿತವನ್ನ ಕಾಣಲಿದೆ ಅಂತ ಅಟ್ಲಾಂಟಾ ಫೆಡರಲ್ ರಿಸರ್ವ್ ಮುನ್ಸೂಚನೆ ನೀಡಿತ್ತು. ಇದು ಕೊರೋನಾ ವೈರಸ್ ಸಾಂಕ್ರಾಮಿಕದ ಬಳಿಕ ದಾಖಲಾಗುತ್ತಿರುವ ಕೆಟ್ಟ ಜಿಡಿಪಿ ಎನ್ನಲಾಗಿದೆ. ಗೋಲ್ಡ್ಮನ್ ಸ್ಯಾಕ್ಸ್ ಮುಂದಿನ ಹನ್ನೆರಡು ತಿಂಗಳುಗಳಲ್ಲಿ ಅಮೆರಿಕದ ಆರ್ಥಿಕ ಹಿಂಜರಿತದ ಅಂದಾಜನ್ನ ಶೇಕಡ ಹದಿನೈದರಿಂದ ಶೇಕಡ ಇಪ್ಪತ್ತಕ್ಕೆ ಹೆಚ್ಚಿಸಿದ್ದಾರೆ. ಮಾರ್ಗನ್ ಸ್ಟ್ಯಾನ್ಲಿ ಕೂಡ ನಿರೀಕ್ಷೆಗಿಂತ ದುರ್ಬಲ ಬೆಳವಣಿಗೆಯ ಭವಿಷ್ಯ ನುಡಿದಿದ್ದಾರೆ. ಸಾಮಾನ್ಯವಾಗಿ ಸತತ ಎರಡು ತ್ರೈಮಾಸಿಕಗಳಲ್ಲಿ ನಕಾರಾತ್ಮಕ ಜಿಡಿಪಿ ಬೆಳವಣಿಗೆಯನ್ನ ಆರ್ಥಿಕ ಹಿಂಜರಿತ ಎನ್ನಲಾಗ್ತಾ ಇದೆ. ಕೋವಿಡ್ ಸಮಯದಲ್ಲಿ ಅಮೆರಿಕ ಕೊನೆಯದಾಗಿ ಆರ್ಥಿಕ ಹಿಂಜರಿತ ಅನುಭವಿಸಿತ್ತು. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ನೀತಿಗಳು ಅಮೆರಿಕವನ್ನ ಸಮಸ್ಯೆಗೆ ದೂಡುತ್ತಿವೆಯೇ ಎಂಬ ಪ್ರಶ್ನೆ ಎಲ್ಲರಲ್ಲೂ ಕೇಳಿ ಬರ್ತಾ ಇದೆ. ಸುಂಕ ಹೆಚ್ಚಳ ಹಾಗೂ ಡೋಜ್ ಕಾರ್ಯವೈಖರಿಯಿಂದ ಅಮೆರಿಕ ಆರ್ಥಿಕ ಹಿಂಜರಿತಕ್ಕೆ ಒಳಗಾಗಲಿದೆಯಾ ಎಂಬ ಅನುಮಾನವನ್ನ ಹೆಚ್ಚಿಸಿದ್ದು, ಜೂನ್ ಅಥವಾ ಜುಲೈನಲ್ಲಿ ಅಮೆರಿಕದ ಆರ್ಥಿಕತೆ ಬಗ್ಗೆ ಸ್ಪಷ್ಟ ಚಿತ್ರಣವನ್ನ ನೀಡಲಿವೆ.